ಪತ್ನಿಯನ್ನೇ ಕತ್ತರಿಸಿ ಸೂಟ್ಕೇಸ್ಗೆ ತುಂಬಿದ್ದಾನೆ ಪತಿ. Bengaluru ಇನಲ್ಲಿ ಪಾಪಿ ಪತಿಯ ಬೆಚ್ಚಿ ಬೀಳಿಸೋ ಕೃತ್ಯ ಇದು. Bengaluru ಇನಲ್ಲಿ ನಡೆದಿರುವಂತಹ ಘಟನೆ ಇದು. ಪತ್ನಿಯನ್ನ ಕತ್ತರಿಸಿ ಪತಿರಾಯ ಸೂಟ್ಕೇಸ್ಗೆ ತುಂಬಿದ್ದಾನೆ. ಹುಳಿಮಾವು ಸಮೀಪ ದೊಡ್ಡಕನ್ನಹಳ್ಳಿಯಲ್ಲಿ ಘಟನೆ ನಡೆದಿದೆ. ಪತ್ನಿ ಕೊಂದು ಶವ ಕತ್ತರಿಸಿ ಪಾಪಿ ಪತಿ ಸೂಟ್ಕೇಸ್ಗೆ ತುಂಬಿದ್ದಾನೆ. ಇನ್ನು ಮಹಾರಾಷ್ಟ್ರದಲ್ಲಿರುವ ಪತ್ನಿಯ ಪೋಷಕರಿಗೆ ಖುದ್ದು ಆತನೇ ಕರೆ ಮಾಡಿ ಈ ಬಗ್ಗೆ ಮಾಹಿತಿ ನೀಡಿದ್ದಾನೆ. ಹುಳಿಮಾವು ಪೊಲೀಸರಿಗೆ ಆ ಬಳಿಕ ಮಹಾರಾಷ್ಟ್ರ ಖಾಕಿ ಮಾಹಿತಿ ನೀಡಿದೆ. ಮಾಹಿತಿ ಆಧರಿಸಿ ಹುಳಿಮಾವು ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಪತ್ನಿಯನ್ನೇ ಕತ್ತರಿಸಿ ಪತಿರಾಯ ಸೂಟ್ಕೇಸ್ಗೆ ತುಂಬಿಸಿರುವಂಥದ್ದು ಫೋಟೋದಲ್ಲಿ ಗಮನಿಸಬಹುದು. ಆತನೇ ಪತಿ, ಜೊತೆಗೆ ಆತನ ಜೊತೆಗಿರುವಂತಹ ಪತ್ನಿಯನ್ನ ಆತ ಕೊಲೆ ಮಾಡಿ ಕತ್ತರಿಸಿ ಸೂಟ್ಕೇಸ್ಗೆ ತುಂಬಿಸಿ ಬಳಿಕ ಆಕೆಯ ಪೋಷಕರಿಗೆ ಮಾಹಿತಿಯನ್ನ ನೀಡಿದ್ದಾನೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಶಿವಪ್ರಸಾದ್. ಎಸ್ ಶಿವಪ್ರಸಾದ್, ಯಾವಾಗ ನಡೆದಿರುವಂತಹ ಘಟನೆ ಇದು? ಜೊತೆಗೆ ಆತನನ್ನ ಬಂಧಿಸಲಾಗಿದ್ಯಾ ಹೇಗೆ?
ಶುಭಶ್ರೀ, ಟಿವಿ9ಗೆ ಲಭ್ಯವಾಗಿರ್ತಕ್ಕಂಥ ಪೊಲೀಸ್ ಮೂಲಗಳ ಮಾಹಿತಿಯ ಪ್ರಕಾರ ಪತ್ನಿಯನ್ನ ತುಂಡರಿಸಿ ಸೂಟ್ ಕೇಸ್ಗೆ ಪತಿಯೇ ತುಂಬಿಟ್ಟಿರ್ತಕ್ಕಂಥ ಅಮಾನವೀಯ ಘಟನೆ ನಡೆದಿರ್ತಕ್ಕಂಥದ್ದು Bengaluru ಇನ HuliMavu Police ಠಾಣಾ ವ್ಯಾಪ್ತಿಯ ದೊಡ್ಡಕಮ್ಮನಹಳ್ಳಿಯ ಮನೆಯೊಂದರಲ್ಲಿ ಅಂತ ಹೇಳಿ ಮಾಹಿತಿ ಲಭ್ಯ ಆಗ್ತಿರ್ತಕ್ಕಂಥದ್ದು. ಮಹಾರಾಷ್ಟ್ರ ಮೂಲದ ಪತಿಯಿಂದ ಕೃತ್ಯ ಎಸಗಿದಾಗಿ ಮಾಹಿತಿ ಲಭ್ಯ ಆಗ್ತಿದೆ. ಆ ಮಹಾರಾಷ್ಟ್ರ ಮೂಲದವರಾಗಿರ್ತಕ್ಕಂಥ ಈ ಒಂದು ದಂಪತಿ ಕಳೆದ ಕೆಲ ವರ್ಷಗಳಿಂದ ಬಂದು Bengaluru ಇನಲ್ಲಿ ನೆಲೆಸಿದ್ರು ಅಂತ ಹೇಳಿ ಮಾಹಿತಿ ಲಭ್ಯ ಆಗಿರ್ತಕ್ಕಂಥದ್ದು. ಈ ಘಟನೆ ನಡೆದಿರ್ತಕ್ಕಂಥ ಮನೆಗೆ ಕಳೆದ ಒಂದು ವರ್ಷದ ಹಿಂದೆ ಬಂದು ಅವರು ವಾಸವಾಗಿದ್ರು ಅಂತ ಹೇಳಲಾಗ್ತಿದೆ. ಇಬ್ರು ಕೂಡ ಖಾಸಗಿ ಕಂಪನಿಯಲ್ಲಿ ಕೆಲಸವನ್ನ ಮಾಡ್ತಿದ್ರು. ವರ್ಕ್ ಫ್ರಮ್ ಹೋಮ್ ನಲ್ಲಿ ಇಬ್ರು ಕೂಡ ಕೆಲಸವನ್ನು ಮಾಡ್ತಿದ್ರು ಅಂತ ಹೇಳಿ ಮಾಹಿತಿ ಲಭ್ಯ ಆಗ್ತಿದೆ. ಹುಳಿಮಾವು ಸಮೀಪ ಇರ್ತಕ್ಕಂಥ ದೊಡ್ಡ ಕಮ್ಮನಹಳ್ಳಿಯಲ್ಲಿ ಮನೆಯಲ್ಲಿ ಇವರಿಬ್ರು ವಾಸವಾಗಿದ್ರು. ಘಟನಾ ಸ್ಥಳಕ್ಕೆ ಈಗಾಗಲೇ ಹುಳಿಮಾವು ಪೊಲೀಸರು ಭೇಟಿಯನ್ನ ನೀಡಿರ್ತಕ್ಕಂಥದ್ದು, ಪರಿಶೀಲನೆ ಕೂಡ ಮುಂದುವರಿಸಿದ್ದಾರೆ. ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದಂತ ಈ ಒಂದು ದಂಪತಿ ಇಬ್ರು ಕೂಡ ಗೌರಿ ಅನಿಲ್ ಸಾಂಬೇಕರ್ 32 ವರ್ಷದ ಪತ್ನಿ ಅಂತ ಹೇಳಲಾಗ್ತಿದೆ. ಈತನ ಪತಿ ರಾಕೇಶ್ ಕೃತ್ಯವನ್ನ ಎಸಗಿದ್ದಾರೆ ಅಂತ ಹೇಳಿ ಮಾಹಿತಿ ಲಭ್ಯ ಆಗಿರ್ತಕ್ಕಂಥದ್ದು. ನಿನ್ನೆ ಈತ ಕೃತ್ಯವನ್ನ ಎಸಗಿ ಆ ಬಳಿಕ ಇವರ ಪೋಷಕರಿಗೆ ಮಾಹಿತಿಯನ್ನ ನೀಡಿದ್ದಾನೆ. ಮಹಾರಾಷ್ಟ್ರದಲ್ಲಿರ್ತಕ್ಕಂಥ ಪೋಷಕರಿಗೆ ಮಾಹಿತಿ ಸಿಕ್ಕಿ ಅವರು ಮಹಾರಾಷ್ಟ್ರ ಪೊಲೀಸರನ್ನ ಸಂಪರ್ಕವನ್ನ ಮಾಡಿದ್ದಾರೆ. ಮಹಾರಾಷ್ಟ್ರ ಪೊಲೀಸರ ಮೂಲಕ Bengaluru ಇನ ಹುಳಿಮಾವು ಪೊಲೀಸರಿಗೆ ಮಾಹಿತಿ ಬಂದಿರತಕ್ಕಂಥದ್ದು. ಈ ಒಂದು ಮಾಹಿತಿಯನ್ನು ಆಧರಿಸಿ ಈಗಾಗಲೇ ಘಟನಾ ಸ್ಥಳಕ್ಕೆ ಹುಳಿಮಾವು ಪೊಲೀಸರು ಭೇಟಿಯನ್ನು ನೀಡಿರ್ತಕ್ಕಂಥದ್ದು. ಹುಳಿಮಾವುನಲ್ಲಿರ್ತಕ್ಕಂಥ ದೊಡ್ಡಕಮ್ಮನಹಳ್ಳಿಯ ಒಂದು ಘಟನೆ ನಡೆದಿರ್ತಕ್ಕಂಥ ಕೃತ್ಯದ ಸ್ಥಳಕ್ಕೆ ಈಗಾಗಲೇ ಭೇಟಿಯನ್ನು ನೀಡಿದ್ದಾರೆ. ಡಿಸಿಪಿ ಸಾರಾ ಫಾತಿಮಾ ಕೂಡ ಈಗಾಗಲೇ ಭೇಟಿಯನ್ನು ನೀಡಿ ಪರಿಶೀಲನೆ ಕೂಡ ಮುಂದುವರಿಸಿರ್ತಕ್ಕಂಥದ್ದು. ಶುಭಶ್ರೀ.
ಧನ್ಯವಾದ ಶಿವಪ್ರಸಾದ್ ತಮ್ಮೆಲ್ಲ ಮಾಹಿತಿಗೆ.